ಯಾಕೆ ಗೊತ್ತಿಲ್ಲ? ಯಾಕೆ ಗೊತ್ತಿಲ್ಲ ಅಂತಂದ್ರೆ ನಾವು ಹಿಡ್ದಿಲ್ಲ ಕೈಯಾಗ, ಪಾಲಕರು ದೊಡ್ಡವರು ಹಿಡ್ದಿಲ್ಲ. ಅವ್ರು ಇವತ್ತು ಯಾರನ್ನ ಆದರ್ಶ ಮಾಡ್ಕೊಂಡಿದ್ದಾರೆ? ನನ್ನ ಧರ್ಮದ ಸಂಸ್ಕಾರವನ್ನ ಹಾಳು ಮಾಡ್ತಕ್ಕಂತ ಹೀರೋ ಹೀರೋಯಿನ್ ಆದರ್ಶವಾಗಿ ಇಟ್ಕೊಂಡಿದ್ದಾರೆ. ಅವ್ರಿಗೆ ಆದರ್ಶ ಯಾರಾಗಬೇಕು? ಮರ್ಯಾದಾ ಪುರುಷೋತ್ತಮ ಆದರ್ಶ ಆಗಬೇಕು, ರಾಮ ಆದರ್ಶ ಆಗಬೇಕು. ತಂದೆ ತಾಯಿಯನ್ನ ಹೊತ್ತುಕೊಂಡು ತೀರ್ಥಯಾತ್ರೆಯನ್ನ ಮಾಡಿಸಿದಂತ ಶ್ರವಣ ಕುಮಾರ ಆದರ್ಶ ಆಗಬೇಕು. ಅಂತ ಆದರ್ಶ ಕತೆ ನೀವು ಅವ್ರಿಗೆ ಹೇಳಿಲ್ಲ. ಅದಕ್ಕಾಗಿ ಅವರು ವಿದ್ಯಾವಂತರಾದ ಬಳಿಕ ತಂದೆ ತಾಯಿಯನ್ನ ಒಯ್ದ ಅನಾಥಾಶ್ರಮದಾಗಿಟ್ಟಾರೆ. ಇವತ್ತು ನಾನು ಅನಾಥಾಶ್ರಮದಾಗ ಹೋದ್ರ ಅಲ್ಲಿ ಕೇಳ್ತೀನಿ, ನಿಮ್ಮ ತಂದೆ ತಾಯಿ ನಿಮ್ಮ ಮಕ್ಕಳು ಏನ್ ಮಾಡ್ತಾರೆ? ನನ್ನ ಮಗ ಅಮೆರಿಕದಾಗ ಡಾಕ್ಟರ್ ಅದಾನ, ನನ್ನ ಮಗ ಲಂಡನ್ದಾಗ ಅದಾನ, ನನ್ನ ಮಗ ಬೆಂಗಳೂರದಾಗ ಅದಾನ, ಮುಂಬೈದಾಗ ಅದಾನ. ಆದ್ರೆ ನೀವು ಅನಾಥಾಶ್ರಮದಾಗಿದ್ದೀರಿ. ಯಾಕ? ಅವನಿಗೆ ವಿದ್ಯೆ ಕೊಟ್ಟಿದ್ದೀರಿ. ಆದ್ರೆ ಇಲ್ಲಿವರೆಗೆ ನಾನು ಕೇಳಿಲ್ಲ ಒಬ್ಬ ರೈತನ ತಂದೆ ತಾಯಿ ಅನಾಥಾಶ್ರಮದಾಗಿಲ್ಲ. ಯಾಕಂದ್ರೆ ಆತ ಶಿಕ್ಷಣ ಕಲ್ತಿಲ್ಲ, ಸಂಸ್ಕಾರ ಕಲ್ತಾನ, ಸಂಸ್ಕಾರ ಕಲ್ತಾನ. ಇವತ್ತು ಮಕ್ಕಳಿಗೆ ನೀವು ಆಸ್ತಿ ಮಾಡಬೇಡ್ರಿ, ಮಕ್ಕಳನ್ನ ಆಸ್ತಿ ಮಾಡ್ರಿ. ಮಕ್ಕಳು ನಿಮಗೆ ಯಾವಾಗ ಆಸ್ತಿ ಆಗ್ತಾರ ಅಂತ ಕೇಳಿದ್ರ ನನ್ನ ನೆಲದ ಸನಾತನ ಧರ್ಮದ ಸಂಸ್ಕಾರ ಅವರಿಗೆ ಹೇಳಿಕೊಡ್ರಿ. ಆತ ಮತ್ತೊಬ್ಬ ಛತ್ರಪತಿ ಶಿವಾಜಿ ಆಗ್ತಾನ, ಮತ್ತೊಬ್ಬ ವಿವೇಕಾನಂದ ಆಗ್ತಾನ, ಆತ ಮತ್ತೊಬ್ಬ ಭಗತ್ ಸಿಂಗ್ ಆಗ್ತಾನೆ. ಅಂತವರ ಆದರ್ಶ ನಮ್ಮ ಮಕ್ಕಳಿಗೆ ಆಗಬೇಕು ಇವತ್ತು. ಆ ತಾಯಂದಿರ ಕರ್ತವ್ಯ ಬಹಳ ಮುಖ್ಯದ. ಸಣ್ಣ ನರೇಂದ್ರ ಹೋಗಿ ಜಗತ್ತು ವಿಖ್ಯಾತ ವಿವೇಕಾನಂದ್ರ ಆಗ್ಬೇಕಾದ್ರ ತಾಯಿ ಭುವನೇಶ್ವರ ಕೊಡುಗೆ ಅಸಾಮಾನ್ಯವಾದಂಥದ್ದು. ಸಾಮಾನ್ಯ ಶಿವ ಹೋಗಿ ಛತ್ರಪತಿ ಶಿವಾಜಿ ಮಹಾರಾಜ ಆಗ್ತಾನಂದ್ರ ತಾಯಿ ಜೀಜಾಮಾತೆಯ ಕೊಡುಗೆ ಅಪಾರವಾದಂಥದ್ದು. ನೀವು ಮಕ್ಕಳಿಗೆ ನನ್ನ ನೆಲದ ಸನಾತನ ಧರ್ಮದ ಸಂಸ್ಕಾರವನ್ನು ತಿಳಿಸಿಕೊಟ್ರಿ, ನನ್ನ ಸನಾತನ ಪುರುಷರ ಚರಿತ್ರೆಯನ್ನು ಅವರಿಗೆ ಉಪದೇಶ ಮಾಡಿದ್ರಿ ಅಂತ ಕೇಳಿದ್ರ ಮತ್ತೊಬ್ಬ ಶಿವಾಜಿ, ಮತ್ತೊಬ್ಬ ನರೇಂದ್ರ, ಮತ್ತೊಬ್ಬ ವಿವೇಕಾನಂದ, ಮತ್ತೊಬ್ಬ ಶಂಕರ, ಮತ್ತೊಬ್ಬ ಬಸವಣ್ಣ ತಯಾರಾಗ್ತಾನ ಈ ನಾಡಿನಲ್ಲಿ, ಈ ಜ- ಈ ಜಗತ್ತಿನಲ್ಲಿ. ತಾಯಂದ್ರ ಕೈಯಾಗ ಮೊಬೈಲ್ ಕೊಟ್ಬಿಟ್ಟು ಬಿಡ್ತೀರಿ. ಊಟ ಮಾಡ್ಕೊಂಡು ಕೈಯಾಗ ಮೊಬೈಲ, ಮಾಡ್ಸೋರ್ ಕೈಯಾಗೂ ಒಂದು ಮೊಬೈಲ. ಆ ತುತ್ತು ಮುಗ್ನ್ಯಾಗ ಹೋಗ್ತದೋ ಕಿವ್ಯಾಗ ಹೋಗ್ತದೋ ದೇವ್ರಿಗೆ ಗೊತ್ತ. ಎಲ್ಲಿ ಹೊಂಟಿವ್ ನಾವೆಲ್ಲ? ಇವತ್ತು ನನಗೆ ಬಹಳ ಖುಷಿ ಆಗ್ತದ, ತಾಯಂದ್ರ ಇಷ್ಟು ಸಂಖ್ಯೆಯಲ್ಲಿ ಧಾರಾವಾಹಿ ಬಿಟ್ಟು ಬಂದಿರಪ್ಪ ಅಂತಂದ್ರ ಇದು ಎಲ್ಲವನ್ನ ಪವಾಡ ಅಂತ ನನಗೆ ಅನಿಸ್ತದ. ಸಾಮಾನ್ಯ ಏನು ಧಾರಾವಾಹಿ ಬಿಟ್ಟು ಬಡದು ಮನೆ ಹಾಳು ಮಾಡ್ತಕ್ಕಂತ ಧಾರಾವಾಹಿಗಳು. ನಾ ಸಣ್ಣವಿದ್ದೆ, ಮನೆ ಒಂದು ಮೂರು ಬಾಗಿಲು. ಹ? ನಿಮ್ಗೆ ಹೆಂಗ್ ಗೊತ್ತ್ರಿ? ನಾನು ಗುಡ್ದಾಗಿದೆ, ನಿಮ್ ಜೊತೆ ಇದೀನಿ ನಾನು. ಎಷ್ಟು ಮನೆ ಮೂರು ಬಾಗಿಲು ಮಾಡಿದ ಗೊತ್ತಿಲ್ಲ ಅಂತ ಹಾಳ ಧಾರಾವಾಹಿ ನೋಡೋ ಬದ್ಲಿ ಮಕ್ಕಳನ್ನ ಕುಂದರ್ಸ್ಕೊಂಡು ಒಂದಿಷ್ಟು ಭಗವದ್ಗೀತೆ ಶ್ಲೋಕಗಳನ್ನ ಹೇಳ್ರಿ, ಅಣ್ಣ ಬಸವಣ್ಣನ ವಚನಗಳನ್ನ ಹೇಳ್ರಿ, ಅಣ್ಣ ಬಸವಣ್ಣನ ವಚನಗಳನ್ನ ಹೇಳ್ರಿ. ಮಕ್ಕಳಿಗೆ ನಾವು ಮಾಡೋದ್ರಿಂದ ಕಲಿಯಂಗಿಲ್ಲವು, ಹೇಳೋದ್ರಿಂದ ಕಲಿಯಂಗಿಲ್ಲ, ನಮ್ಮ ಆಚರಣೆಯಿಂದ ಕಲಿತಾವು. ನೀವು ಗುರು ಹಿರಿಯರಿಗೆ ಗೌರವ ಕೊಡಬೇಕು ಅಂತಿದ್ರ ನೀವು ಮೊದಲು ನಮಸ್ಕಾರ ಮಾಡ್ರಿ, ಅವ್ರು ತಾನಾಗೆ ನಮಸ್ಕಾರ ಮಾಡ್ತಾರೆ. ಇವತ್ತು ಬಹಳ ವಿಪರ್ಯಾಸ. ಇವತ್ತು ಮಕ್ಕಳಿಗೆ ರಾಮ ಗೊತ್ತಿಲ್ಲ, ಕೃಷ್ಣ ಗೊತ್ತಿಲ್ಲ, ಬುದ್ಧ ಗೊತ್ತಿಲ್ಲ, ಬಸವ ಗೊತ್ತಿಲ್ಲ. ಗೊತ್ತು ನಮಗ ಅವರಿಗೆ ಶಾರುಖ್ ಖಾನ್, ಸಲ್ಮಾನ್ ಖಾನ್ ನಮ್ಮ ಸಂಸ್ಕಾರ ಹಾಳು ಮಾಡ್ತಕ್ಕಂಥ.
ಈ ಧರ್ಮವನ್ನ ಹಾಳು ಮಾಡ್ಲಕ್ಕೆ ಒಂದು ವರ್ಗ ಸುಪಾರಿ ತಗೊಂಡ್ಬಿಟ್ಟದ. ಇವತ್ತು ನಮ್ಮವರೇ ಕ್ಯಾವಿಧಾರಿಗಳೇ ನನ್ನ ಧರ್ಮದ ನನ್ನ ಆರಾಧ್ಯ ದೈವಗಳನ್ನು ಎಕಡೆ ಮಾತಾಡ್ತಾರೆ, ದೇವರ ಬಗ್ಗೆ ನಿಂದನೆ ಮಾಡ್ತಾರೆ. ಯಾಕ? ನಮ್ಮಂತವರೇ ಅವ್ರಿಗೆ ಕಾರಣ, ಪ್ರಚೋದನೆ ಕೊಟ್ಟವರು. ನಮ್ಮಂತವ್ರಿಗೂ ಚಪ್ಪಾಳೆ ಹೊಡಿತಾರೆ. ನೀವು ಬಹಳ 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 ಜಾಣರು. ನಾವು ಮಾತಾಡದಕ್ಕೂ ಚಪ್ಪಾಳೆ ಹೊಡಿತೀರಿ ನೀವು. ಅವ್ರು ಬಂದು ಏನಾರು ಮಾತಾಡಿದ್ರು ಅವ್ರಿಗೆ ಚಪ್ಪಾಳೆ ಹೊಡೆದೇ ಬಿಡ್ತೀರಿ. ಆ ಇದು ಬಂದಾಗಬೇಕು. ಯಾವನಾದರೂ ಬಂದು ನನ್ನ ಧರ್ಮದ ಬಗ್ಗೆ, ನನ್ನ ದೇವತೆಗಳ ಬಗ್ಗೆ ಅವಹೇಳನ ಮಾಡೋದ್ರ ಯಾಕಂತ ಕೇಳುವಂತ ತಾಕತ್ತು ನಿಮ್ಮಲ್ಲಿ ಬಂತಂತಂದ್ರ ಇದು ಬಂದಾಗ್ತದೆ, ಇದು ಬಂದಾಗ್ತದೆ. ಇವತ್ತು ಎಂತ ಸರ್ಕಾರಗಳು, ಪಾಕಿಸ್ತಾನ ಜಿಂದಾಬಾದ್ ಅಂದವನಿಗೆ ಮೆರವಣಿಗೆ, ಗಣಪತಿ ಮೆರವಣಿಗೆ ಮ್ಯಾಗೆ ಕಲ್ಲು ಒಗೆದವನಿಗೆ ಏನೂ ಇಲ್ಲ, ಆ ಕುಕ್ಕರ್ದಾಗಿಟ್ಟು ಬಾಂಬ್ ಬ್ಲಾಸ್ಟ್ ಮಾಡಿದವನಿಗೆ ಏನೂ ಇಲ್ಲ, ಧರ್ಮಸ್ಥಳದ ಮ್ಯಾಗ ಬುಲ್ಡೋಜರ್ ಹಾಕ್ರಿ ಅಂದವರಿಗೆ ಏನೂ ಇಲ್ಲ. ಆದ್ರೆ ಒಬ್ಬ ಸ್ವಾಮಿಗಳಿಗೆ, ಧರ್ಮ ನಿಂದನೆ ಮಾಡುವಂತಹ ಸ್ವಾಮಿಗಳಿಗೆ ಎರಡು ಮಾತು ಹೇಳಿದಕ್ಕೆ ಅವ್ರಿಗೆ ಬಹಿಷ್ಕಾರ, ಬಹಿಷ್ಕಾರ. ಇದು ಒಬ್ಬ ಸ್ವಾಮಿಗಳಿಗೆ ಬಹಿಷ್ಕಾರ ಅಲ್ಲ, ಇದು ಸನಾತನ ಹಿಂದೂ ಧರ್ಮಕ್ಕೆ ಬಹಿಷ್ಕಾರ. ನಿಮ್ಮ ಹಂತಕ್ಕೆ ಅಧಿಕಾರ ಬರ್ತದ. ಅಧಿಕಾರ ಯಾರ ಅಪ್ಪನ ಮನೆ ಆಸ್ತಿ ಅಲ್ಲ, ನಿಮ್ಮ ಹಂತಕ್ಕೆ ಅಧಿಕಾರ ಬರ್ತದ. ನಿಮ್ಮ ಹೋಟಿನ ಮುಖಾಂತರ ಬಹಿಷ್ಕಾರ ಹಾಕಿದವ್ರಿಗೆ ಉತ್ತರ ನೀವು ಕೊಡಬೇಕು, ಕೊಡಬೇಕು, ಉತ್ತರ ಕೊಡಬೇಕು. ಸರ್ಕಾರ ಅಂದ್ರ ಅವ್ರು ಯಾರ ಅಧಿಕಾರಿಗಳಲ್ಲ, ನಮ್ಮ ಕೆಲಸ ಮಾಡೋ ಆಳುಗಳವರು. ನಾನು ಆರಿಸಿ ಕಳಿಸೋದಿಲ್ಲ ಆತ ಎಂ ಎಲ್ ಎ, ಆತ ಮಿನಿಸ್ಟರ್, ಆತ ಮುಖ್ಯಮಂತ್ರಿ. ಸರಿಯಾದ ವ್ಯಕ್ತಿಯನ್ನ ನಾವು ಆಯ್ಕೆ ಮಾಡ್ತಕ್ಕಂಥದ್ದು. ನಾವು ರೊಕ್ಕ ತಗೊಂಡು ಓಟ್ ಹಾಕ್ಬಿಡ್ತೇವೆ, ಕೇಳಿ ಅಧಿಕಾರ ಎಲ್ಲ ಬರ್ತದೆ ನಮಗ. ತೋಳದೆ ತೋತ್ರಿ, ಎರಡ್ ಸಾವಿರ ಹಿಂಗ್ ತಗೋಬೇಡ್ರಿ. ಯಾರು ಬಂದ್ರೆ ನಿಮ್ಗೆ ರೊಕ್ಕ ಕೊಡ್ತೀನಿ ಅಂದ್ರೆ ತಗೋರಿ, ಎಷ್ಟು ಒಂದ್ ಓಟಿಗೆ ಐದ್ ಲಕ್ಷ ತಗೋರಿ. ನಿಮ್ಮ ಮನೆಯವ್ರು ಉದ್ಧಾರ ಆಗ್ಬೇಕ್ರಿ. ಸುಮ್ಮನೆ ಎರಡ್ ಸಾವಿರ ಹತ್ತು ಸಾವಿರ ತಗೊಂಡು ಏನ್ ನಿನ್ ಕಿಮ್ಮತ್ ಕೇಳಿ ಯಾರು? ಯಾರೇ ಎಂ ಎಲ್ ಎ ಬಂದು ರೊಕ್ಕ ಕೊಡ್ತೀನಿ, ಹಾ ಕೊಡಪ್ಪ, ಒಂದ್ ಓಟಿಗೆ ಐದ್ ಲಕ್ಷ ಕೊಡ್ರಿ, ತೋರಿ, ತಗೊಂಡು ಓಟ್ ಹಾಕ್ರಿ. ಅವಾಗ ಗೊತ್ತಾಗ್ತದ ಅವನಿಗೆ ಓಟ್ ಹಾಕೋದು. ಆ ಪ್ರಜ್ಞಾವಂತ ಹಿಂದೂಗಳು ಜಾಗೃತ ಆಗಬೇಕು. ಎರಡ್ ಸಾವಿರ ಕರೆಂಟ್ ಬಿಲ್ಲ ಇವೆಲ್ಲ ಫ್ರೀ, ದೇಹಕ್ಕೂ ಮಾರಕ, ಬಹಳ ಚಲೋದ ಫ್ರೀ ಸಿಗ್ತದ ಅಂತ ಒಂದ್ ಹತ್ತು ಒಳಗೆ ಹೊಡ್ರಿ, ಅಲ್ಲಿಗೆ ಹೊಡಿಬೇಕಾಗ್ತದೆ. ಆ ಫ್ರೀ ಅಂತಕ್ಕಂಥದ್ದು ದೇಹಕ್ಕೆ ಮಾರಕ, ದೇಶಕ್ಕೂ ಮಾರಕ. ಫ್ರೀ ಒಂದು ಮಾತು ಹೇಳ್ತೀನಿ ನಿಮ್ಗೆ. ಒಬ್ಬ ಮೃಗಾಲಯ ಓಪನ್ ಮಾಡಿದ್ದ, ಜೂ ಓಪನ್ ಮಾಡಿದ್ದ. ಒಳಗ ಹುಲಿ ಕರಡಿ ಎಲ್ಲಾ ಬಿಟ್ಟಿದ್ದ. ಒಳಗ ಹೊಲಕ್ಕೆ ಐದ್ನೂರು ರೂಪಾಯಿ ಫೀಸ್ ಇಟ್ಟಿದ್ದ. ಇಂಥ ಫ್ರೀ ಟೈಮ್ದಾಗ ಯಾರು ಹೋಗ್ಬೇಕ್ರಿ ರೊಕ್ಕ ಕೊಟ್ಟು? ಯಾರು ಹೋಗ್ಲಿಲ್ಲ. ಅವ ಎರಡ್ನೂರು ಮಾಡ್ದ, ಅವಾಗೂ ಯಾರು ಹೋಗ್ಲಿಲ್ಲ. ನೂರು ಮಾಡ್ದ, ಅವಾಗೂ ಯಾರು ಹೋಗ್ಲಿಲ್ಲ. ಅವ ಅಂದ ಕಿರಿಕಿರಿ ಬೇಡ, ನಮ್ದು ಫ್ರೀ ಅಂದವ. ಪಾಳೆ ಹತ್ತಿ ಒಳಗ್ ಹೋದ್ರು. ಬಹಳ ಜಾಣ ಆಯ್ತವ. ಎಲ್ಲರೂ ಒಳಗ್ ಹೋದ್ರಲ್ಲ, ಬಡ ಬಡ ಹುಲಿ ಕರಡಿ ಬಾಗ್ಲ ತೆಗ್ದ, ಆ ಜೂ ಗೇಟ್ ಹಾಕಿಬಿಟ್ಟ. ಹೊರಗೆ ಬರ್ಲಕ್ಕೆ ಎರಡೂವರೆ ಸಾವಿರ ಅಂದ.
ಯಪ್ಪಾ ಪುಣ್ಯಾತ್ಮ, ಎರಡೂವರೆ ಸಾವಿರ ಅಲ್ಲ ಇಪ್ಪತ್ತೈದು ಸಾವಿರ ತಗೊಂಡು ಬಿಡು ಪುಣ್ಯಾತ್ಮ ಅಂದವ. ಹಂಗೆ ಅದ ಫ್ರೀ, ಯಾರ್ಯಾರು ತೊಗೊಳಕತ್ತೀರಿ, ಮುಂದೆ ಡಬಲ್ ತಗೋಬೇಕಾಗ್ತದೆ. ಜಾಣ ಹಿಂದೂಗಳು ಜಾಗೃತ ಆಗಬೇಕು. ಎರಡು ಸಾವಿರದಿಂದ ಕೆಲಸ ಆಗೋದಿಲ್ಲ. ಯಾರು ನನ್ನ ಸನಾತನ ಧರ್ಮದ ರಕ್ಷಣೆ ಮಾಡ್ತಾರ ಅವರಿಗೆ ನನ್ನ ಓಟ ಅಂತಕ್ಕಂಥದ್ದು ಪ್ರತಿಜ್ಞೆ ಮಾಡಬೇಕು ಪ್ರತಿಯೊಬ್ಬ ಹಿಂದೂ, ಪ್ರತಿಯೊಬ್ಬ. ಇಂಥ ದೇಶದಲ್ಲಿ ಹುಟ್ಟಬೇಕು ಅಂತಂದ್ರೆ ಪುಣ್ಯ. ಇಡೀ ವಿಶ್ವವೇ ಒಂದು ಮನಿ ಅಂತ ತಿಳ್ಕೊಳ್ಳೋಣ. ಮನಿ ಅದಾವ ನಿಮ್ಗೆಲ್ಲ? ಅದ್ರ ಬೆಡ್ರೂಮ, ಕಿಚನ್, ಹಾಲ, ಟಾಯ್ಲೆಟ್ ರೂಮ್ ಅದಾವ ಇಲ್ಲ? ಅಮೆರಿಕ ಬೆಡ್ರೂಮ್ ಆಗ್ಬೋದು, ಜಪಾನ್ ಕಿಚನ್ ರೂಮ್ ಆಗ್ಬೋದು, ಚೈನಾ ಹಾಲ್ ಆಗ್ಬೋದು, ಪಾಪಿ ಪಾಕಿಸ್ತಾನ ಟಾಯ್ಲೆಟ್ ರೂಮ್ ಆಗ್ಬೋದು. ನಿಮ್ಮ ಮನ್ಯಾಗ ಜಗಲಿ ಮನೆ ಅದಾವ ಇಲ್ಲ? ದೇವರ ಮನೆ ಅದಾವ ಇಲ್ಲ? ಆ ದೇವರ ಮನೆ ಯಾವುದು ಅಂತ ಕೇಳಿದ್ರ ಅದು ನನ್ನ ಪವಿತ್ರ ಭಾರತ, ಶ್ರೇಷ್ಠ ಭಾರತ. ಹೆಮ್ಮೆ ಪಡಬೇಕು, ನಾವೆಲ್ಲ ಹೆಮ್ಮೆ ಪಡಬೇಕು. ಇಂಥ.